ಬಾ ಮಗ, ಬಾ, ಇಲ್ಲೇ ಕತೆ.
ಓ ತಾತ, ಊರೊಳಗಡೆ ಮನೆ ಮಾಡಿಕೊಂಡು ಮತ್ತೆ ಅಲ್ಲೇ ಹಾಕಿದ್ದೀರಿ ನೀವು?
ಅಯ್ಯೋ, ಏನು ಮಾಡ್ಯವ, ಅಲ್ಲಿ ನೀರು ತಿರ್ಗಕ್ಕಾಯ್ಕಿರ ಅಂದ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ಟಕಲ್ಲ.
ಹೊಸ ಎಲ್ಲ ನಾಲ್ಕು ಕಟ್ಟಾಕ್ತೀವಲ್ಲ ಹೊಲ್ತವು, ಯಾರು ಕಳ್ರು ಪಳ್ರು ಅಂದ್ಬಿಟ್ಟು ಅಲ್ಲಿ ಕಟ್ಟಾಕ್ಬಿಟ್ಟು ಇಲ್ಲಿ ಇರ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಹೊಲ್ತವಿರೋದು ಕಣವ ಮನೆ ಅದೇ. ತಾತ ಅಜ್ಜಿ ಹಂಗ್ತಾನೆ ನಿಮಗೆ. ಓ ತಾತ, ನಿಮ್ಮ ಮನೆ ಸೂಪರ್ ಆಗದೆ ತಾತ. ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಕೊಂಡು ಅಲ್ಲಿದ್ದೀರಲ್ಲ. ಅಯ್ಯೋ ಹೇಳಿದ್ವಲ್ಲವ ಹೊಸ ದನ ಇರೋನುವೆ. ಅಯ್ಯೋ ಏನು ಮಾಡಿಯವ, ಎಲ್ಲ ನಮ್ಮ ತಲೆಗೆ ಕಟ್ಕೊಂಡು ಸಾಯ್ಬೇಕು. ಮಕ್ಳಿಲ್ವಾ ನಿಮ್ಗೆ? ಅಯ್ಯೋ ಅವನೇ ಕಣವ ಒಬ್ಬ ಮಗ ನಮಗೆ, ಮದುವೆನೂ ಮಾಡಿವಿ. ಓ ಇದ್ದಾರಾ? ಓ ಎಲ್ಲಿದ್ದಾರ? ಅವತ್ತಿನ ನೋಡೇ ಇಲ್ಲ. ಅವ್ವ ಮದುವೆ ಮಾಡಿವಿ, ಮೈಸೂರಲ್ಲಿ ಕೆಲಸ. ಅವಳು ಶ್ರೀಮಂತರ ಮಗಳು ಸೊಸೆ. ನನ್ನ ಮಗ ಓದ್ತಿರ್ಬೇಕಾದ್ರೆ ಎಲ್ಲ ಇಷ್ಟಪಟ್ಕೊಂಡು ಹಂಗೆ ಅವರು ಮನೆಯವರೇ ಸೇರ್ಕೊಂಡು ಅವನಿಗೆ ಒಳ್ಳೆ ಕೆಲಸನೇ ಕೊಡಿಸಿ ಅಲ್ಲೇ ಇರ್ಸ್ಕೊಂಡವ್ರೆ ಕಣವ. ಮನೆ ಹಳಿ ಮೈನಾಗ ಹೋಗಿ ಸೇರ್ಕೊಂಡವನೆ. 6 ತಿಂಗಳಿಗೆ ವರ್ಷಕ್ಕೂ ಅವ್ವ ಅಪ್ಪ ಅವ್ರು ಏನೋದನ್ನು ನೆನ್ಸ್ಕೊಳಕ್ಕಿಲ್ಲ, ಬರೋಕಿಲ್ಲ ಅವನು ಇಲ್ಲಿಗೆ. ತಿರ್ಗೆ ನೋಡಿಲ್ಲ ಅಲ್ಲಿ 2 ವರ್ಷ ಆಗದ ಮಗ ಕಂಡು. ಒಳ್ಳೇದು ಕೆಟ್ಟದ್ದು ಉದ್ದ ತುಂಡ ನಮ್ಮ ಅವ್ವ ಅಪ್ಪ ಉಂಡಿದಾರೋ ತಿಂದಿದಾರೋ ಹಸ್ಕೊಂಡಿದಾರೋ ಅಂತ ಯಾವ್ದಕ್ಕೂ ಅಂತಾರೇನೆ ಕೆಡ್ಸ್ಕೊಳಕ್ಕಿಲ್ಲ. ಫೋನು ಮಾಡೋಕ್ಕಿಲ್ಲ. ನಾವಾಗ ನಾವು ಮಾಡಿದ್ರೆ ಇರ್ತದೆ ಕಷ್ಟ. ನಮಗೂ ಮಾಡಿ ಮಾಡಿ ಸಾಕಾಯ್ತು ಫೋನ, ಎಷ್ಟು ಮಾಡಿದ್ರು ಉಪಯೋಗ ಇಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟ ಕಣವ. ಯಾಕೆ ಬೇಕು ಮೇಲ್ ಬಿದ್ದು ಮಾಡಕ್ಕೆ ಹೋಗ್ಬೇಡ್ದು ಏನೇ ಆದ್ರೂ ಬೇಡ ಅನ್ಕೊಂಡು ನಾವೇ. ಎರ್ತಿ ಬೋಯ್ತಾಳೆ ಫೋನ್ ಮಾಡಿದ್ರೆ ನನ್ನ ಮಗನಿಗೆ ನಾವು ಕಷ್ಟಪಟ್ಟು ಎತ್ತಿ ಸಾಕಿ ಸಲ್ವಿರೋ ಮಗನಿಗೆ ನಾವೇ ಫೋನ್ ಮಾಡಂಗಿಲ್ಲ. ಏನು ಮಾಡ್ಯವ, ದೊಡ್ಡ ಸಾವುಕಾರ ಈ ಮಗಳನ್ನೇ ಲವ್ ಮಾಡ್ಕೊ ಮದುವೆ ಅದ.
ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿಲೆ. ಒಟ್ಟಿಗೆ ಮಗ ಒಳ್ಳೆ ರಾಜ್ನಂಗೆ ಅವನೇ ಕಣವ. ನಮ್ಮ ನೋಡ್ಕೊಳ್ದವ್ರು ಪರವಾಗಿಲ್ಲ, ನಮ್ಮ ಕಣ್ಣು ಮುಂದ್ಗಡೆ ನಮ್ಮ ಮಕ್ಕಳು ಎಲ್ಲಾರೇ ಅಲ್ಲಿ ಚೆನ್ನಾಗವ್ರೆ ಅಂತ ಹೇಳ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಚೆನ್ನಾಗಿ ಅವನೇ, ಅಚ್ಚುಕಟ್ಟಾಗ ಅವನೇ. ಒಂದು ಮಗನೂ ಅದೇ, ಆ ಮಗಿನೂ ಕರ್ಕೊಬಂದು ತೋರ್ನಿಲ್ಲ ಕಣವ. ಯಾರೋ ಹೇಳಿದ್ರು ಒಂದು ಗಂಡು ಮಗ ಅದೇ ಎತ್ಕೊಂಡು ಬಂದಿದ್ದದೆಲ್ಲೋ ಸಿಕ್ಕಿದ ಅಂತ ನಮ್ಮೂರವರೆಯ. ಹಂಗೆ ಆ ಮಗಿನ ನೋಡೋಕ್ಕೂ ನಮಗೆ ಅವಕಾಶ ಇಲ್ಲ. ಹೋಗುವಿಲ್ಲ ಕಣವ, ನಾವು ಹೋಗುವಿಲ್ಲ.
ತಾತ ಅಜ್ಜಿ ಹೋಗಿ ನೀವೇ ನೋಡ್ಕೊ ಬರ್ಬೋದು ತಾನೇ, ಹೋಗಿವ್ರಿ ನೀವೇ. ಅಯ್ಯೋ ಹೋದ್ರು ಮಾತಾಡ್ಸಕ್ಕಿಲ್ಲ ನ್ಯಾಯವಾಗಿ ಕಣವ, ನ್ಯಾಯವಾಗಿ ಮಾತಾಡ್ಸಕ್ಕಿಲ್ಲ. ಮದುವೆಗೂ ಕರೀನಿಲ್ಲ ಕಣ್ ಮಗ ನಮ್ಮನ್ನ, ಮದುವೆಗೂ ಕರೀನಿಲ್ಲ. ಅದಾದ್ಮೇಲೆ ಯಾರು ಹೇಳಿದ್ರು ನಿನ್ನ ಮಗನ ಮದುವೆ ಆಗೋಯ್ತಲ್ಲ ನೀವು ಹೋಗ್ನಿವ ಅಂತ. ಆಗ ಜೋರಾಗೆ ಮಾಡವ್ರೆ. ನಮ್ಮನ್ನ ಅವ್ವ ಅಪ್ಪ ಅಂತ ಹೇಳ್ಕೊಳಕ್ ನಾಚಿಕೆ ಅವನಿಗೆ, ರೈತರು ಬಡವರು, ನಮ್ಮ ಅವ್ವ ಅಪ್ಪ ಅಂತ ಹೇಳ್ಕೊಳಕ್ ನಾಚಿಕೆ ನನ್ನ ಮಗನಿಗೆ. ಓದಿಸ್ಬೇಕಾದ್ರೆ ನಾವು ಮಾಡಿರೋ ಕೂಲಿ ದುಡ್ಡು ಬೇಕಾಗಿತ್ತು, ಬೆಳಿಬೇಕಾದ್ರೆ ನಾವು ಹಾಕೋ ಊಟ ಬೇಕಾಗಿತ್ತು, ಬೆಳೆದಿತ್ತಿಕದಪ್ಪ ಆದ್ಮೇಲೆ ಇನ್ಯಾಕೆ? ಅದಕ್ಕೆ ನಮ್ಮ ಅವ್ವ ಅಪ್ಪನೇ ಇಲ್ಲ ಅನ್ಕೊಂಡು ಏನೇನೋ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡು ಆದ್ಮೇಲೆ ಯಾರೋ ನಮ್ಮ ಊರವ್ರು ಹೇಳಿದ್ರು ಹಿಂಗೆ ಮದುವೆ ಆಯ್ತಲ್ಲ ನಿನ್ನ ಮಗಂದು ಹೋಗ್ನಿಲ್ವಾ ಅಂತ. ಯಾರೋ ಹೇಳಿದ್ಮೇಲೆ ಹೋಗಿ ನೋಡ್ದ ಕಣವ. ಹೋಗಿ ನೋಡ್ಬೇಕಾದ್ರೆ ಗೊತ್ತಾಗಿತ್ತು ಕಣ್ಮಗ ಮದುವೆ ಆಗಿತ್ತು ಅಂತ. ಹೋದ್ಮೇಲೆ ಯಾಕೆ ಬಂದ್ರಿ ಅಂದ. ಯಾಕೆ ಬಂದ್ರಿ, ನಾನೇ ಬರ್ತಿದ್ದಿಲ್ವಾ ಅಂತ ಅಂದ. ಲೋ ಈ ಥರ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿಲ್ಲ ನೀನು, ಹಿಂಗನ್ನೇ ಮೋಸ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ದ ನನ್ನ ಮಗನೇ ನೀನು ಅಂತ ಚಂದಾಗಿ ಉಗ್ದೋ. ಉಗ್ದಿದ್ಕೆ ಇನ್ನೊಂದ್ಸತಿ ಬರಬೇಡಿ ಅಂತ ಬಾಯ್ ಬಿಟ್ಟೆ ಅಂದಮೇಲೆ ಇನ್ಯಾಕೆ ಹೋದಿ ಮಗಲ್ಗೆ, ಇನ್ಯಾಕೆ ಹೋದಿಯೇ? ಏನೋ ಇರೋ ಗಂಟವ ಇನ್ನು ಒಂದೇ ಸತಿ ಸಾಯಂಗಿದ್ದದ, ಇರೋ ಗಂಟೆ ಹೊಟ್ಟೆ ತುಂಬಿಸ್ಕೋಬೇಕಲ್ವಾ? ಆಗ ಹೊಸ ಪಸ ಮಾಡ್ಕೊಂಡು ಹೆಂಗೋವ ಕಾಲ ಕಳ್ಕ ಹೋಯ್ತೇವಿ. ನನ್ನ ಮಗ 2 ವರ್ಷ ಆಯಿತು, ಯಾತ್ಕೋ ಬೇರೆ ಕೆಲ್ಸಕ್ಕೆ ಬಂದಿದ್ದಾಗ ಒಂದ್ಸತಿ ಬಂದು ಹಂಗೆ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು ಹೋದ.
ಇನ್ನೇನು ಚೆನ್ನಾಗಿದ್ದಾವಪ್ಪ, ನಿನ್ನಿಂದ ನಮಗೆ ಭಾಳ ಚಂದವಾಗಿವಿ ಅಂದವಾಗಿವಿ ಅಂತ ಯಾವಾಗ ಹಿಂಗಂದೆ ಒಳಕ್ಕೂ ಬಂದಿಲ್ಲ. ನಿಮ್ದು ಯಾವಾಗಲೂ ಇದೇ ಹಂಗೆ ಹಿಂಗೆ ಅನ್ಕೊಂಡು ಬೈಕೊಂಡು ಆಡ್ಕೊಂಡು ಹೋದ ಹೋದ ನಿನ್ ತಿರುಗಿ ಬಂದಿಲ್ಲ, ಒಂದು ಫೋನು ಮಾಡಕ್ಕಿಲ್ಲ ಕಣವ. ಯಾಕೆ ಬೇಕು ಅವ್ರಿಗೆ ಆಸೆ ಇಲ್ಲ ಅಂದಮೇಲೆ ನಾವ್ಯಾಕೆ ಆಸೆ ಮಾಡಬೇಕು, ಬಲವಂತ ಮಾಡಬೇಕು? ಅದಕ್ಕೆ ಯಾವ ಸಮಸ್ಯೆ ಬೇಡ ಅನ್ಕೊಂಡು ಬಿಟ್ಟಾಕ್ಬಿಟ್ಟು ಸುಮ್ಮನೆ ನೀವೇ ಕಣ್ ಮಗ.
ಅಯ್ಯೋ ಅಜ್ಜಿ, ಪಾಪ ತಾತಂಗೂ ನಿಮಗೂ ಬೇಜಾರು ಮಾಡೋದ್ನೇ ನಾ ವಿಷಯ ಕೇಳಿ.
ಓ ಯಾಕೆ ಹಂಗಂತಿ ಸುಮ್ಕಿರ್ ಮಗಳೇ, ಯಾಕೆ ಹಂಗಂದೀವ? ಅವ್ನು ನೋಡ್ ಮಗ, ನಾವು ಹೇಳೋದು ಅದಕ್ಕೆ ಒಂದು ಏನೇ ಒಂದು ಸಂಬಂಧ ಕಳ್ಕೊಂಡ್ರೆ ಅದು ಬೇಕು ಅಂದ್ರೆ ಮತ್ತೆ ಸಿಗಕ್ಕಿಲ್ಲ ಕಣವ. ಎರಡು ಮಕ್ಕಳವೇ ಅಂತೀಯೇ, ಗಂಡ ಅವನೇ, ಅತ್ತೆ ಅವಳೆ ಅಂತೀಯೇ, ಎಲ್ಲ ಇದ್ದಾಗ ಯಾಕೆ ನೀನು ಅನಾಥರಿಯಾಗಿರ್ಬೇಕು? ಯಾಕವ್ವ ಹೋಗು ನೀನು, ನಡಿನ ಆಬೆ ಬರ್ತೀವಿ, ಕರ್ಕೊಂಡೋಗಿ ಬಿಡ್ತೀವಿ, ನಡಿಯವ.
ತಾತ ಅಜ್ಜಿ ಬೇಜಾರು ಮಾಡ್ಕೋಬೇಡಿ, ನಿಜವಾಗ್ಲೂ ನಾನು ತುಂಬ ಕೆಟ್ಟವಳು. ನಾನು ಎರಡು ಮಕ್ಕಳನ್ನ ಒಂದು ತಿಂಗಳು ಮಕ್ಕಳು ಬಿಟ್ಬಿಟ್ಟು ಬಂದೆ ಅಂದ್ರೆ ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ ಈಗ ನೆನ್ಸ್ಕೊಂಡ್ರೆ. ನಿಜವಾಗ್ಲೂ ಭಾಳ ಕೆಟ್ಟವಳು ಅಜ್ಜಿ ನಾನು. ನನಗೆ ಅವ್ರಿಗೆ ಮುಖ ತೋರ್ಸೋಕ್ಕೆ ಯೋಗ್ಯತೆನೇ ಇಲ್ಲ. ಹೆಂಗೋ ನಾನು ಸತ್ತೋಗಿನಿ ಅನ್ಕೊಂಡು ಹೇಳ್ಕೊಂಡು ನೆಮ್ಮದಿಯಾಗ ಅವ್ರೆ. ಅವ್ರ ಮಧ್ಯದಲ್ಲಿ ಮತ್ತೆ ಹೋಗಿ ಅವ್ರ ಮನ್ಸು ಹಾಳು ಮಾಡೋದು ಬೇಡ. ಎಲ್ಲರೂ ಮದುವೆ ಆಗಿ ಚೆನ್ನಾಗಿರಲಿ, ಮಕ್ಕಳನ್ನ ಒಂದು ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಅತ್ತೆ ಭಾಳ ಒಳ್ಳೆಯವರು, ಅವ್ರು ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಭರವಸೆ ನನಗೆ ಅದೇ. ಆಮೇಲೆ ಪ್ರೀತಿ ಅಕ್ಕ ಅಂತ ಅನ್ನಲ್ಲ, ಅವರು ಅಷ್ಟೇ ಚೆನ್ನಾಗಿ ನೋಡ್ಕೊತವ್ರೆ ನನ್ನ ಮಗಳ ಇಬ್ರು. ಹೆಂಗೋ ಚೆನ್ನಾಗಿರಲಿ.
ಅವ್ರು ನೋಡ್ಕೊತಾರೆ ಅನ್ನೋದಕ್ಕಿಂತ ನೀನು ತಾಯಿಯಾದವಳು, ನಿನ್ಗೆ ಜವಾಬ್ದಾರಿ ಬೇಡವವ್ವ? ಹಂಗಂದ್ರೆ ಆತದ? ಈಗ ಒಳ್ಳೇಳಾಗಿದೆ, ನಿನಗೂ ತಿಳುವಳಿಕೆ ಬಂದದೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳ್ಕೊಂಡಿದೀಯೆ. ಇನ್ಮೇಲಾರೆ ನೀನು ಚೆನ್ನಾಗಿದ್ದಿರ್ತಾನೆ. ಅವ್ರಿಗೂ ಈಗ ಹೋಗಿ ಎಷ್ಟು ಖುಷಿ ಆಯ್ತದೆ ಗೊತ್ತಾ, ಹೊಸಿ ಖುಷಿ ಪಟ್ಟಾರ.
ಇಲ್ಲ ತಾತ, ದೇವ್ರಡೆಗೆ ನನಗೆ ಹೋಗಿ ಹಿಂಗೆ ಒಳಗೆ ಬಿದ್ದೆ ಹಿಂಗೆ ಇದಾಯ್ತು ಅಂತ ಅಂದ್ರು ಅವ್ರು ನಂಬಕ್ಕಿಲ್ಲ ಕಣ್ ತಾತ. ನಿಜವಾಗ್ಲೂ ಅವ್ರು ನಂಬಕ್ಕಿಲ್ಲ. ಎಲ್ಲ ಓಡೋಗಿದ್ಲೇನೋ ಈಗ ಬಂದವಳೆ ಅನ್ಕೋತಾರೆ ಹೊರ್ತು ಅವರು ನಿಜವಾಗ್ಲೂ ನಾನು ಹಿಂಗೆ ಒಳಗೆ ಬಿದ್ದಿದ್ದೆ ಅಂದ್ರೆ ನಂಬಕ್ಕಿಲ್ಲ. ನಾಟಕ ಆಡ್ಕೊ ಬಂದವಳೆ ಅಂತಲೇ ಅನ್ಕೊಳ್ಳೋದು. ನಾನು ಅಷ್ಟು ನಂಬಿಕೆ ಕಳ್ಕೊಬಿಟ್ಟಿನಿ ಅವ್ರ ಹತ್ರ. ನನಗೆ ಹೋಗೋಕ್ಕೂ ಇಷ್ಟ ಇಲ್ಲ ತಾತ. ನಾನು ಇಲ್ಲಿರೋದು ನಿಮ್ಗೆ ಏನಾದ್ರು ತೊಂದರೆ ಆದರೆ ಬೇಕಾದ್ರೆ ಹೇಳಿ, ನಾನು ಮನೆ ಬಿಟ್ಟೆ ಹೊಂಟೋಯ್ತೀನಿ.
ಅಯ್ಯೋ ಅವ್ವ, ಯಾಕಂಗಂದಿಯೇ? ನೋಡು, ನೀನು ಎಷ್ಟು ದಿವಸ ಬೇಕು ಇರು. ಯಾಕಪ್ಪ ನಾವು ಅಂದಿದ್ದು ಅಂದರೆ ನೀನು ಸಂಸಾರ ಹಾಳು ಮಾಡ್ಕೋಬೇಡ, ಮಕ್ಕಳನ್ನ ತಬ್ಲಿ ಮಾಡಬೇಡ ಅಂತ ಹೇಳಿದ್ದು ಕಣವ ನಾವು. ಅಷ್ಟು ಬಿಟ್ರೆ ಇನ್ನು ಯಾವುದೂ ಇಲ್ಲ. ಇರ್ತೀನಿ ಕುಸ್ ಕುಸಿಂದ ಇರ್ತೀನಿ ಅಂದ್ರೆ ಇರವ. ನಾವೇನು ಮಾಡವ? ಇಂಥ ಊರು ಅಂತ ಬಾಯ್ ಬಿಟ್ಟು ಹೇಳಿದ್ರೆ ನಾವು ಹೆಂಗಾರು ಮಾಡೋದ ಅಂದರೆ ನೀನು ಯಾವ್ದು ಬಾಯ್ ಬಿಟ್ಟು ಹೇಳಲ್ಲ ಇಲ್ಲ. ಆಯ್ತು ಹೋಗು, ಹೋಗಿ ನೋಡೋಕೆ ಮನೆಯಲ್ಲ ಬೇಜಾರು ಮಾಡ್ಕೋಬೇಡ. ನೀನು ಎಷ್ಟು ದಿವಸ ಬೇಕಾದ್ರೆ ಇರವ, ಆಯ್ತಾ?
ಆಯಿತು ಅಜ್ಜಿ. ನೋಡಿ, ನೀವು ಖುಷಿ ಖುಷಿಯಿಂದ ಇರು ಅಂದ್ರೆ ಇರ್ತೀನಿ, ನಾನು ಬೇಕಾದ್ರೆ ಎಲ್ಲರೂ ಬೇರೆ ಕಡೆ ಎಲ್ಲರೂ ಹೋಯ್ತೀನಿ.
ಎಲ್ಲೋದಿಯೇ? ಒಂಟಿ ಹೆಣ್ಮಕ್ಳು ಜೀವನ ಮಾಡೋದಕ್ಕೆ ಸುಲಭ ಅನ್ಕೊಬಿಟ್ಟಿದೀಯ ಇವತ್ತಿನ ಪ್ರಪಂಚದಲ್ಲಿ. ಅವೆಲ್ಲ ಬೇಡ ಕಣವ, ನಮಗೆ ನೀನೇನು ಭಾರವಾಗಿಲ್ಲ, ನಾವೇನು ಭಾರ ಅಂತ ಹೇಳೋದ್ವ ನೀನ. ಹೋಗು ಆಯಿತು, ತಲೆಗೆಡ್ಸ್ಕೊಬೇಡ, ಹೋಗಿ ಮನೆಗೆ ನೋಡೋಗು.
ಹಾಳ್ಗರಿದು ಬಾಯ್ ಬಿಟ್ಟು ಹೇಳಕ್ಕಿಲ್ವಲ್ಲ ಯಾವ ಊರು ಏನು ಅಂತವ, ಕರ್ಕೊಂಡಾಗ ಬಿಟ್ಬಿಟ್ಟು ಬರ್ಬೋದಾಗಿತ್ತು.
ಯಾಕೋ ಹೇಳಕ್ಕೆ ಮನ್ಸು ಮಾಡ್ತಿಲ್ಲ ಅದು, ನೋಡೋದು ಬಿಡು, ಹೊಸ ದಿವಸ ಕಳೀಲಿ. ಅವಳಿಗೆ ಅವಳ ಮಕ್ಕಳು ಅವಳ ಗಂಡ ಅಂತ ಆಸೆ ಆದಾಗ ಹೋಯ್ತಾಳೆ, ಹೋಗೋ ಗಂಟವ ಪಾಪ ಚೆನ್ನಾಗಿ ನೋಡ್ಕೊಳ್ಳೋದು ಬಿಡು. ನೋಡೋಕೆ ಒಳ್ಳೆ ಹುಡುಗಿ ಥರ ಕಾಣ್ತಾಳೆ, ಇತ್ಕೊಂಡು ಹೋಗ್ಲಿ ಬಿಡ್ಲೆ ಪಾಪ. ನಾವು ಉಣ್ಣೋದ್ರಲ್ಲ ಅದೊಂಚೂರು ಉಣ್ಕೊ ಹೋಯ್ತದೆ, ಏನು ಉಣ್ಬಾರ್ದು ಉಂಟದ.
ಅಯ್ಯೋ ಉಣ್ಣದ್ ಕಲಕನ್ ಮರೆಯ, ಉಣ್ಣದ್ ಕಲ. ಅಯ್ಯೋ ದೇವ್ರು ನಮ್ಗೇನು ಬಡಸ್ತನ ಕೊಟ್ಟಿಲ್ಲ.
ಏನು ಮಾಡಿಯೇ ಅದು ಪಾಪ ಅವ್ರ ಮನೆಗೆ ಅದು ಸೇರ್ಕೊಳ್ಳಿ ಅನ್ನೋದೊಂದು ಉದ್ದೇಶಕ್ಕೆ ಹೇಳ್ತೇನೆ ಅಷ್ಟೇ. ಅದು ಬಿಟ್ರೆ ಏನು ಉಣ್ಬಾರ್ದು ಉಣ್ಕೋತದೆ ಅಂದ್ಬಿಟ್ಟು ಹೇಳೋದ್ನ ನಾನು. ಇರಲಿ ಬಿಡು, ನನಗೇನು ಎಷ್ಟು ದಿವಸನಾರಿಯೇ.
ಇಲ್ಲೇ ಇರಲಿ ಪಾಪ, ಅದು ಯಾಕೋ ಅಲ್ತಾವ ಅನ್ವಸತ್ತಸದು. ನೀನು ಇರು ಇಲ್ಲೇ, ಬೇಕಾದ್ರೆ ನಾನು ಸಂಜೆ ಹೊತ್ತು ಹೋಗಿ ಅಲ್ಲೇ ಮನೆ ಕತ್ತೀನಿ.
ಅಯ್ಯೋ, ನೀವು ಒಬ್ಬರೇ ಮನೆ ಕಂದಿರಲ್ಲಿ ಹೊಲ್ತವು. ಈ ಕಡೆಗೆ ಒಂದು ಮನೆ ಪಕ್ಕಕ್ಕೆ ಒಂದು ಕೊಟ್ಕೆಂಗಾರು ಮಾಡಿಸ್ಕೊಬಿಟ್ರೆ ಇಲ್ಲೇ ಕಟ್ಟಾಕಬೋದು ಹೊಸವತ್ತಾಗೆ ಹೊಡ್ಕೊ ಬಂದು ಅಲ್ವಾ?
ಆಯ್ತದೆ, ನೋಡ್ತೀನಿ ತಾಡು. ಯಾರೇ ಕೊಟ್ಟಿಗೆಗೆ ಒಂಚೂರು ಪಂಚಾಯತಿಗೆ ಹೋಗಿ ಬರ್ಸ್ಕೊಟ್ರಿ, ದುಡ್ಡು ಕೊಟ್ರಂತೆ ಕಲೆ, ಅದಾಗ ಒಂದು ಕೊಟ್ಟಿಗೆನಾರು ಕಟ್ಸ್ಕೊಬೋದು.
ಬರ್ಸಿ ಈಗೇನಂತೆ ಹಂಗನ್ನಿ ಅಣ್ಣನಿಗೆ ಮಾಡಿಸ್ಕೊಡೋಣ ಒಂಚೂರ ಅಂದ್ಬಿಟ್ಟು.
ಆಧಾರ್ ಕಾರ್ಡ್ ಕೊಡಿಲಿ ನಿಂದ, ಅಲ್ಲಿ ಪಂಚಾಯತಿ ತಕ್ಕ ಓಟು ಬರ್ತೀರ ಅಣ್ಣಂಗೆ ಹೇಳ್ತೀನಿ, ಅಣ್ಣ ಒಂಚೂರ ಕೊಟ್ಟಿಗೆಗೆ ಮಾಡಿಸ್ಕೊಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಕೊಡಲೇ ಇಲ್ಲಿ.
ಹ್ಞೂ ಸರಿ ಕಣ್ಮರೆ, ಆಯಿತು ಕೊಡ್ತೀನಿ.
ಅವೆಣ್ಗೆ ಆತ ಗೋಲಿ ಏನು ಮಾತಾಡಕ್ಕೆ ಹೋಗ್ಬೇಡ, ಆ ಸುದ್ದಿ ಎತ್ಬೇಡ. ಆ ಸುದ್ದಿ ಎತ್ತರು ಸಾಕು ಪಾಪ, ಯಾಕೋ ಸಪ್ಕೆ ಆಯ್ತದೆ. ಅದು ಯಾಕೆ ಬೇಕು, ಏನು ಮಾತಾಡಕ್ಕೆ ಹೋಗ್ಬೇಡ ಕಲೆ.
ಮಾತಾಡೇನು ಬತ್ತಿತ್ತು ಬಿಡಿ, ಆಯಿತು. ಅಯ್ಯೋ, ಸುದ್ದಿನೇ ಎತ್ತಕ್ಕಿಲ್ಲ ಬಿಡಿ, ಅದು ಯಾಕೆ ಬೇಕು? ಅಯ್ಯೋ, ಬೇಜಾರು ಮಾಡ್ಕೊತದೆ ಅದೇ. ನಾವು ಯಾಕೆ ಇನ್ನು ಯಾಕೆ ತಕೋಗನೆ ಏನಾರ ಅಲ್ಲಿ ಪಪ್ಪ ಮನೇಲಿ ನಾನು ಬಿಟ್ರೆ ನಿನ್ನ, ನಿನ್ ಬಿಟ್ರೆ ನನ್ನ, ನಾವು ನಾವೇ ಇದ್ವಲ್ಲ. ಈಗ ಬೆಣ್ಣು ಬಂದ್ಮೇಲೆ ಒಂಥರ ಮನೇಲಿ ನೆಮ್ಮದಿ ಕಾಣ್ತದೆ. ಇರಲಿ ಬಿಡಿ ಅತ್ತಾಗಿ, ಏನು ಮಾಡೋಕ್ಕಾಗದು.
ಹ್ಞೂ ಸರಿ ಆಯಿತು ಬಿಡು, ಹೋಗೋದೇನು ನೋಡೋಗು.
ಸರಿ ಆಯಿತು, ಮತ್ತೆ ಆಧಾರ್ ಕಾರ್ಡ್ ಕೊಡೋಣ, ಓಟು ಬರ್ಸಿ ಮತ್ತೆ ಇಲ್ಲೇ ತೆಗಿರೋದ. ಅದನ್ನ ಪಾಪ ಬೆಣ್ಣ ಕರ್ಕೊಂಡು ಹೋಗೋ ಕೆಲಸದಾಗದೆ ಸೋಕು ಪತ್ನಂಗೆ ಆಗ್ಬಿಟ್ರೆ ಏನು ಮಾಡೋದು? ಹೊಲ್ತ ಬಿಸ್ಕೊಂಡು ಬೇಕಾದ್ರೆ ಇಲ್ಲೇ ಕೊಟ್ಕೆ ಆಗ್ಬಿಟ್ರೆ ಸಂದು ದನ ಮೇಯ್ಸ್ಕೊ ಬಂದ್ಬಿಟ್ರೆ ಬೇಕಾದ್ರೆ ಇಲ್ಲೇ ಕಟ್ಟಾಕಬೋದಲ್ವಾ?
ಉಂಕನ್ ಹೋಗು, ಉಂಕತೆ ಹಂಗೆ ಮಾಡೋಕ್ಕಾಯ್ತದೆ. ಹೋಗು, ತಗೊಬರ್ಗಿಲ್ಲ ಆಧಾರ್ ಕಾರ್ಡ, ಹೋಗ್ಬಿಟ್ಟು ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.